ನಾವು ಸಣ್ಣವರಿದ್ದಾಗ ನಮ್ಮ ಅಣ್ಣಗಳೆಲ್ಲ ಕಟ್ತಿರಂತ ನಾವು killa ಕಟ್ತಿದ್ವಿ ಅವಾಗ. ಆದ್ರ ಈ ಕಿಲ್ಲಾದ ಹಿಂದನೂ ಒಂದ ಇತಿಹಾಸ ಐತೆ ಅಂತ ಅನ್ನೋದ ನಮ್ಗ ಗೊತ್ತಿರ್ಲಿಲ್ಲ. ಈ ದೀಪಾವಳಿ ಟೈಮ್ದಾಗ ಈ killa ಕಟ್ಟೋ ಪರಂಪರೆ ಕರ್ನಾಟಕದ ಎಲ್ಲ ರಾಜ್ಯದೊಳಗೂ ಇಲ್ಲ. ಹೇಳ್ಬೇಕಂತಂದ್ರ ಬೆಳಗಾವಿ, ಬಾಗಲಕೋಟ, ವಿಜಯಪುರ, ಈ ಮೊದಲೇನ್ ಮುಂಬೈ ಪ್ರಾಂತ್ಯ ಒಳಗಿದ್ವಲ್ಲ ಆ ಭಾಗದಾಗ ಮಾತ್ರ ಈ ಕಿಲ್ಲಾನ ಕಟ್ತಾರ. ಸಣ್ಣ ಸಣ್ಣ ಮಕ್ಕಳೆಲ್ಲ ಒಂದ ದೀಪಾವಳಿಕ್ಕಿಂತ ಒಂದ್ 8-10 ದಿನ ಮೊದಲ, ಹೆಂಗಿದ್ರು ದಸರಾ ಒಳಗ ಸ್ಕೂಲ್ ರಜೆ ಇರ್ತೈತಿ, ಅಂತ ಟೈಮ್ದಾಗ ಹೊಲಕ್ಕೆಲ್ಲ ಹೋಗಿ ಮಣ್ಣು ತಗೊಂಡ್ ಬಂದ ಅವ್ರವ್ರ ಅಷ್ಟ ಒಂದ್ ಸ್ವಲ್ಪ ಅಮೌಂಟ್ ಹಾಕಿ ಈ ತರ ಕಿಲ್ಲಾನ ರೆಡಿ ಮಾಡ್ತಾರ.
ಪೈಲ ರೀ ಯಾರ ಸಣ್ಣ ಹುಡುಗರು ರೀ killa ನೋಡೋಕೆ ಸಿಗಂಗಿಲ್ಲ ರೀ. ಅರ್ಥ ಸಂಬಂಧ ರೀ ಅವ್ರು killa ಕಟ್ತೀರಿ ಸಣ್ಣ ಹುಡುಗರ ಸಂಬಂಧ.
ಅಂದ್ರ ಎಲ್ಲರಿಗೂ ಹೋಗಿ ನೋಡಕ್ಕಾಗ.
ಹೋಗಾಕ ಆಗಂಗಿಲ್ಲ ರೀ ಯಾರ ಸಣ್ಣ ಹುಡುಗರಿಗೆ ರೀ.
ಹಾ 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 ಹಾ.
ಈ killa ಯಾಕೆ ಕಟ್ತೀರಂತಂದ ಈ killa ಕಟ್ಟುವಂತ ಹುಡುಗರಿಗೆ ಕೇಳಿದ್ವಿ, ಅವ್ರು ಗೊತ್ತಿದ್ದವ್ರ ಪಾಪ ಹೇಳ್ಯಾರ.
ಅದ್ರ ಸಂಬಂಧ.
ಈ killa ಕಟ್ಟುವಂತ ಪರಂಪರೆ ಬಾಳ ಹಳೇದ. ಹಂಗ ಇದನ್ನ ಕಟ್ಟೋ ಉದ್ದೇಶ shivaji maharajರ ಆಗಿನ ಕಾಲದಾಗ ಅವ್ರ ಧೈರ್ಯ, ಶೌರ್ಯ, ಅವರ ಸಾಧನೆಗಳನ್ನೆಲ್ಲ ಈಗಿನ ಮಕ್ಕಳಿಗೆ ಗೊತ್ತಾಗ್ಲಿ ಅಂತಂದ ಈ killa ಕಟ್ಟೋ ಪರಂಪರೆ ಅವಾಗಿಂತ ಬಂದೈತಿ. shivaji maharajರ ಉದ್ದೇಶ ಒಂದೆತ್ತ, ಸ್ವರಾಜ್ಯವನ್ನ ಕಟ್ಬೇಕಂತಂದ. shivaji maharajರ ಆಡಳಿತ ಒಳಗ ಮತ್ತ ಅವರ ಮುಂದಿನ ಪೀಳಿಗೆಯವರ ಸೇರಿ ಇಲ್ಲಾಂದ್ರೂ ಸುಮಾರು 350ಕ್ಕಿಂತ ಜಾಸ್ತಿ ಕಿಲ್ಲಾಗಳನ್ನ ನಿರ್ಮಾಣ ಮಾಡಿದ್ರ.
ಇವ್ರು ಏನು ಗೊಂಬೆ ಗಿಂಬೆ ಅದೇನು ಇಟ್ರ ಅಂದ್ರು ಹಿಂಗೆ ಹೈಲೈಟ್ ಕಾಣ್ತೈತಲ್ಲ ಇದು ಫುಲ್ ನೀರು. ಹಾ,
shivaji maharajರ ಫ್ರೆಂಚ್ರ, ಡಚ್ರ, ಬ್ರಿಟಿಷರ, ಆದಿಲ್ ಶಾಹಿಗಳ, ಮೊಘಲರ ಇಂಥವ್ರ ಜೊತೆಲ್ಲ ಹೋರಾಡಿದಂತ shivaji maharajರ ಒಂದ್ ಹಿಂದೂ ರಾಷ್ಟ್ರವನ್ನ ಅವಾಗ ನಿರ್ಮಾಣ ಮಾಡಿದ್ರ. ಅವರ ನೆನಪಿಗಾಗಿ ಈಗಿನ ಮಕ್ಕಳೆಲ್ಲ ಈ ತರ ಕಿಲ್ಲಾನ ನಿರ್ಮಾಣ ಮಾಡ್ತಾರ. killa ಅಂತಂದ್ರ ಒಂದ ಕೋಟೆ ಅಂತ ಅರ್ಥ. ನಮ್ಮೂರಾಗ killa ಕಟ್ಟುವಂತ ಹುಡುಗರಿಗೆಲ್ಲ ಪ್ರೈಸ್ ಇಟ್ಟಿರ್ತಾರ. First prize, second, third, fourth ಅಂತ ಪ್ರೈಸ್ ಇಟ್ಟಿರ್ತಾರ. ನಾವು ಸಣ್ಣವರಿದ್ದಾಗ ಈ ತರ ಕಿಲ್ಲಾನೆಲ್ಲ ಅವಾಗ ನಿರ್ಮಾಣ ಮಾಡ್ತಿದ್ವಿ. ಈಗ killa ನಾನ್ ನೋಡಕ್ ಹೋದಾಗ ನಾನ್ ಸಣ್ಣರಿದ್ದಾಗ ಕಟ್ತಿದಂತ ನೆನಪ ಬಾಳ್ ಬರ್ತಾ ಇತ್ತು ನನಗ. killa ಬಗ್ಗೆ ನೀವು ತಿಳ್ಕೊಂಡ್ರಿ ಅಂತ ಅನ್ಕೊಂತೀನಿ. ಹೆಂಗ ಅನಸ್ತ killa ನೋಡಿ?
ಮಸ್ತ್ ಅನ್ನಿಸ್ತು. ಅಲ್ಲಿ ಹೋಗಿ ನೋಡೋಕ್ಕಿಂತ ಇಲ್ಲೇ ನೋಡಿ ಮತ್ತು ಅದ್ರ ಬಗ್ಗೆ ತಿಳ್ಕೊಳೋದು ಒಂಥರ ಮಸ್ತ್ ಅನ್ಸ್ತು, ಖುಷಿ ಅನ್ಸ್ತು.
ಎಲ್ಲ ಕಿಲ್ಲಾಗಳು ಹಂಗ ನಮ್ಮ ಊರಾಗ ದೀಪಾವಳಿ ಹೆಂಗ್ ಮಾಡ್ತಾರಂತಂದ ಒಂದ್ ಸ್ವಲ್ಪ ಹೇಳ್ತೀನಿ ನೋಡ್ರಿ. ದೀಪಾವಳಿ ನಾಳೆ ಐತೆ ಅಂತಂದ್ರ ಹಿಂದಿನ ದಿನ ಅಂದ್ರ ಅಮಾವಾಸ್ಯೆ ದಿನ ನಾವ ಹೊಲಕ್ಕೆಲ್ಲ ಹೋಗಿ ಕಬ್ಬು, ಬಾಳೆ ಎಲೆ, ಬಾಳೆ ಗಿಡ, ಮಾವಿನ ಎಲೆ ಎಲ್ಲ ತಗೊಂಡ್ ಬಂದ ನಾವು ಮನಿಯೊಳಗ್ ಪೂಜೆ ಮಾಡಲ್ಲ, ಅಂಗಡಿಯೊಳಗ್ ಮಾಡ್ತೀವಿ. ಅದಕ್ಕ ಅಂಗಡಿನ ಫುಲ್ ಎಲ್ಲ ರೆಡಿ ಮಾಡ್ಕೊಂಡ ಬೆಳಗ್ಗೆ ಬೇಗ ಎದ್ದ ಲಕ್ಷ್ಮೀ ಪೂಜಾನ ಅಂಗಡಿಯೊಳಗ ಮಾಡ್ತೀವಿ. ಕೆಲವೊಂದಿಷ್ಟು ಜನ ಮನೆಯೊಳಗೂ ಪೂಜೆ ಮಾಡ್ತಾರ. ಅಂಗಡಿ ಮುಂದ ಫುಲ್ ರಂಗೋಲಿ ಹಾಕಿ ಆಮೇಲೆ ಲಕ್ಷ್ಮೀ ಪೂಜಾನ ಮಾಡಿ ಅವತ್ ಸಾಯಂಕಾಲ ನಮ್ಮ ಅಂಗಡಿ ಮುಂದಿರುವಂತ ಮಹಾಲಿಂಗರಾಯ ದೇವಸ್ಥಾನಕ್ಕ ಸಿದ್ದೇಶ್ವರ ಅಜ್ಜನ ಪಲ್ಲಕ್ಕಿ ಬರುತ್ತ. ಪಲ್ಲಕ್ಕಿ ಬರುವಂತ ಟೈಮ್ದಾಗ ಇಷ್ಟು ಪಟಾಕಿ ಹೊಡಿತಾರಲ್ಲ, ಅಬ್ಬಬ್ಬಬ್ಬ. ಮೊದಲೆಲ್ಲ ಜಾಸ್ತಿ ಪಟಾಕಿ ಹೊಡಿತಿದ್ರ, ಈಗ ಒಂದ್ ಲೆವೆಲ್ ಕಡಿಮೆ ಆಗೈತಿ. ಪಲ್ಲಕ್ಕಿ ಮಹಾಲಿಂಗರ ದೇವಸ್ಥಾನಕ್ಕೆ ಬಂದ ವಾಪಸ್ ಹೋದ ತಕ್ಷಣ ನಾವೇನ ಈ ಕಬ್ಬು ಬಾಳೆ ಗಿಡ ಎಲ್ಲ ಕಟ್ಟಿರ್ತೇವಲ್ಲ, ಅದನ್ನ ಅವತ್ತ ಕಡ್ದ್ ಬಿಡ್ತೇವಿ. ಹಿಂಗ್ ಕಡಿತಂದ್ರ ಅಲ್ಲಿಗ ಹಬ್ಬ ಮುಕ್ತಾಯ ಅಂತ ಅರ್ಥ. ಬೆಳಕಿನ ಹಬ್ಬ ದೀಪಾವಳಿ ಎಲ್ಲರ ಜೀವನದಾಗುನು ಒಂದ ಬೆಳಕನ್ನ ತರ್ಲಿ ಅಂತ ಹೇಳ್ತಾ ನಾ ಈ ವಿಡಿಯೋನ ಇಲ್ಲಿಗ ಮುಗ್ಸಾತೇನ್ರಿ. ಮತ್ ನೆಕ್ಸ್ಟ್ ವಿಡಿಯೋದಾಗ ಸಿಗೋಣಂತ, ಅಲ್ಲಿವರೆಗೂ ಧನ್ಯವಾದ.